ಎಲ್ಲಾ ಪದಾಧಿಕಾರಿಗಳ ಪರವಾಗಿ ಈಗ ವೇದಿಕೆ ಮೇಲೆ ಗೌರವ ಸನ್ಮಾನ ನೀಡಿ ಬರ್ತಾ ಇದೆ. ಒಂದು ಜೋರಾಗಿರ್ತಕ್ಕಂಥ ಚಪ್ಪಾಳೆಗಳೊಂದಿಗೆ ಅವರ ಶುಭವನ್ನ ಹಾರೈಸಬೇಕಂತ ತಮ್ಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಕೇಳಿಕೊಳ್ತಾ ಇದ್ದೇನೆ.
ಹಬ್ಬದ ನಿಮಿತ್ತ ಈ ಎಲ್ಲ ಕಾರ್ಯಕ್ರಮಗಳನ್ನ ಬಹಳ ಅಚ್ಚುಕಟ್ಟಾಗಿ ನೆರವೇರಿಸಿರುವಂತಹ ಎಲ್ಲ ಕಮಿಟಿಯವರಿಗೆ ಮೊಟ್ಟ ಮೊದಲಾಗಿ ವಂದನೆಗಳನ್ನ ಹೇಳ್ತೀವಿ. ಎಲ್ಲ ಕಾರ್ಯಕ್ರಮ ಕೂಡ ಬಹಳ ಶಾಂತತೆಯಿಂದ, ಬಹಳ ನಮ್ಮ ಯಾವುದೇ ಪೊಲೀಸರಿಗೆ ಯಾವುದೇ ತೊಂದರೆ ಇಲ್ದಂಗ ನಡೆಸಿಕೊಟ್ರು. ಒಂದ್ ಯಾವುದೋ ಕಾರ್ಯಕ್ರಮದಲ್ಲಿ ಸ್ವಲ್ಪ ಜನ ಜಾಸ್ತಿ ಬಂದು ಸ್ವಲ್ಪ ಕಿರಿಕಿರಿ ಆಗಿದ್ ಬಿಟ್ರೆ ಉಳಿದಿದ್ದೆಲ್ಲ ಕಾರ್ಯಕ್ರಮನ ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ರು. ಅದೇ ರೀತಿ ನಮಗ ಮೊದಲಿಗೆ ಬಂದು ಅವರು ತಿಳಿಸಿದ್ರು, ಈ ತರ ನಾವು ಪ್ರತಿ ವರ್ಷದಂತೆ ಕಾರ್ಯಕ್ರಮನ ಮಾಡ್ತಾ ಇದೀವಿ ಅಂತ ಹೇಳಿದ್ರು. ಅದರ ಪ್ರಕಾರ ಪ್ರತಿ ಕಾರ್ಯಕ್ರಮನೂ ಕೂಡ ಬಹಳ ಅಚ್ಚುಕಟ್ಟಾಗಿ ನಡೆಸಿಕೊಟ್ಟಿರ್ತಾರ. ಆ ಕಮಿಟಿಯವರಿಗೆ ನಮ್ಮ ಇಲಾಖೆ ವತಿಯಿಂದ ಧನ್ಯವಾದಗಳನ್ನ ಹೇಳ್ತೇನೆ. ಅದೇ ರೀತಿ ಎಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಸಹಕರಿಸಿದ ಎಲ್ಲ ಅವರು ಎಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಸಹಕರಿಸಿದ್ದಾರೆ. ಅದೇ ರೀತಿ ಸಾರ್ವಜನಿಕರು ಕೂಡ ಬಹಳ ಸಹಕಾರ ನೀಡಿದ್ದಕ್ಕಾಗಿ ಈ ಒಂದು ನಾಡಹಬ್ಬ ಯಶಸ್ವಿಯಾಗಿ ಪೂರ್ಣಗೊಂಡಿದೆ ಅಂತ ಹೇಳಕ್ ಇಚ್ಛೆ ಪಡ್ತೀನಿ.